ನಮಸ್ಕಾರ ಸ್ನೇಹಿತರೆ, Arenu Information YouTube ಚಾನಲ್ಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರೋದು ಗ್ರಾನೈಟ್ ಇರ್ತಕ್ಕಂಥ ನೆಲನ. ಇದು ಕೆಲವರ ದೇಹಕ್ಕೆ ಅಡ್ಜಸ್ಟ್ ಆಗಲ್ಲ, ತುಂಬ ಶೀತ ಅನಿಸುತ್ತೆ.
ಮನೆಯಲ್ಲಿ ಓಡಾಡೋದಕ್ಕೆ ಕೆಲವರು ಸಾಕ್ಸ್ ಅಥವಾ ಚಪ್ಪಲಿಗಳನ್ನು ಬಳಸ್ತಾರೆ. ಅಂಥವರಿಗೆ ಈ ಒಂದು ಶೂ ತುಂಬ ಉಪಯುಕ್ತಕರವಾಗಿರುತ್ತದೆ. ಈ ಶೂವನ್ನು ವಿಶಾಲ್ ಮಾರ್ಟಲ್ಲಿ 200 ರೂಪಾಯಿಗಳಿಗೆ ಎರಡು ಜೊತೆಯಾಗಿ ಕೊಂಡುಕೊಂಡೆವು.
ಇದು ತುಂಬ ಹಗುರವಾಗಿದೆ. ನಾವು ಕಾಲಲ್ಲಿ ಚಪ್ಪಲಿ ಅಥವಾ ಶೂವನ್ನು ಹಾಕಿದ್ದೀವಿ ಅಂತ ಯಾವುದೇ ಫೀಲ್ ಸಹ ನಮಗೆ ಆಗಲ್ಲ. ಈಸಿಯಾಗಿ ಮನೆಯಲ್ಲಿ ಓಡಾಡಲಿಕ್ಕೆ ತುಂಬ ಉಪಯುಕ್ತವಾಗಿದೆ.
ಈ ಶೂವನ್ನು ಹಾಕ್ಕೊಂಡು ಮನೆಯಲ್ಲಿ ಆರಾಮಾಗಿ ಓಡಾಡ್ಬೋದು, ಮನೆ ಕೆಲಸಗಳನ್ನು ಮಾಡ್ಕೋಬೋದು. ವಯಸ್ಸಾದವರು, ಮಕ್ಕಳು, ಮಹಿಳೆಯರು ಎಲ್ಲರೂ ಈ ಶೂಗಳನ್ನು ಬಳಸ್ಬೋದು.
ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Arenu Information YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಸಹಕಾರ ಎಂದಿಗೂ ನಮ್ಮೊಡನೆ ಸದಾ ಇರಲಿ.